ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜೈಲಿನಲ್ಲಿರುವಂತಹ A1 ಆರೋಪಿ ಪವಿತ್ರಾ ಗೌಡ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಾಮೀನಿಗಾಗಿ ಕೋರ್ಟ್ ಮೊರೆ ಹೋಗಿದ್ದಾರೆ ಪವಿತ್ರಾ ಗೌಡ. ಆಗಸ್ಟ್ 22ಕ್ಕೆ ಪವಿತ್ರಾ ಗೌಡ ಜಾಮೀನು ಅರ್ಜಿ ವಿಚಾರಣೆಯಾಗತ್ತೆ. ಪವಿತ್ರಾ ಪರವಾಗಿ ವಕೀಲ ರೇನಿ ಸಬಾಸ್ಟಿನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ನಲ್ಲಿ A1 ಆರೋಪಿಯಾಗಿದ್ದಾರೆ ಪವಿತ್ರಾ ಗೌಡ. ಈ ಒಂದು ಪ್ರಕರಣದ ರೂವಾರಿ ಎನಿಸಿಕೊಂಡಿದ್ದಾರೆ ಪವಿತ್ರಾ ಗೌಡ. ಹೀಗಾಗಿ ಈಕೆಯನ್ನ A1 ಆರೋಪಿಯಾಗಿ ಒಂದು ಪ್ರಕರಣದಲ್ಲಿ ಫಿಟ್ ಮಾಡಲಾಗಿದೆ. ಸದ್ಯಕ್ಕೆ 22ನೇ ತಾರೀಕು ಈ ಒಂದು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಇನ್ನು ಶನಿವಾರ ಪ್ರಕರಣದಲ್ಲಿ A7 ಆರೋಪಿಯಾಗಿರುವಂತಹ ಅನು ಅಲಿಯಾಸ್ ಅನುಕುಮಾರ್ ಕೂಡ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ನಾಳೆ ಅನುಕುಮಾರ್ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ಈಗ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರುವಂಥದ್ದು, ಅದರಲ್ಲೂ ಕೂಡ A1 ಆರೋಪಿಯಾಗಿರುವಂತಹ ಪವಿತ್ರಾ ಗೌಡ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಈ ಒಂದು ಪ್ರಕರಣದ ಕಿಂಗ್ ಪಿನ್ ರೇಣುಕಾಸ್ವಾಮಿ ಪವಿತ್ರಾ ಗೌಡಗೆ ಅಶ್ಲೀಲ ಸಂದೇಶಗಳನ್ನು ಕಳಿಸ್ತಾ ಇದ್ದ ಅನ್ನೋ ಒಂದು ಆರೋಪ ಕೂಡ ಇದೆ. ಇನ್ನು ಈ ಒಂದು ಪ್ರಕರಣದಲ್ಲಿ ಇದುವರೆಗೂ ಕೂಡ ಸರಿಸುಮಾರು 70 ದಿನಗಳಾಗ್ತಾ ಬಂತು. ಪವಿತ್ರ ಗೌಡ ಆದಿಯಾಗಿ 17 ಆರೋಪಿಗಳು, ದರ್ಶನ್ ಸೇರಿ 17 ಆರೋಪಿಗಳು ಜೈಲಿನಲ್ಲಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಇದುವರೆಗೂ ಕೂಡ ಯಾರು ಜಾಮೀನು ಅರ್ಜಿಯನ್ನ ಸಲ್ಲಿಸಲಿಲ್ಲ. ಚಾರ್ಜ್ ಶೀಟ್ ಆದಮೇಲೆ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಅದಕ್ಕೂ ಬಿಫೋರೆ ಇನ್ನು ಮುಂದಿನ ತಿಂಗಳು ಮೊದಲ ವಾರ ಅಥವಾ ಈ ತಿಂಗಳ ಕೊನೆಯ ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ FSL ವರದಿ ಕೂಡ ಬಂದಿರುವಂಥದ್ದು. ಭಾಗಶಃ 70% FSL ವರದಿ ಬಂದಿದೆ. ಇನ್ನು 30% ಆ ಆರೋಪಿಗಳ ಮೊಬೈಲ್ ರಿಟ್ರೀವ್ ಆಗಿರಬಹುದು, ಅದೇ ರೀತಿಯಾಗಿ CCTV ಫೋಟೇಜಸ್ಗಳಾಗಿರಬಹುದು, ಆ ಎಲ್ಲ ಎವಿಡೆನ್ಸ್ಗಳ ಕೆಲವೊಂದು ಮಾಹಿತಿಗಳು ಬರಬೇಕಾಗಿದೆ. ಇದಕ್ಕಾಗಿ ಕಾಯ್ತಾ ಇರುವಂಥದ್ದು ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡ್ತಾರೆ. ಆದರೆ ಈಗ ಪವಿತ್ರಾ ಗೌಡ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಇದುವರೆಗೂ ಕೂಡ ಕೊಲೆ ಪ್ರಕರಣದಲ್ಲಿ, ಅದರಲ್ಲೂ ಕೂಡ ಇಂತಹ ಗಂಭೀರವಾದಂತಹ ಪ್ರಕರಣದಲ್ಲಿ A1 ಆರೋಪಿಯಾಗಿ ಗುರುತಿಸಿಕೊಂಡವರಿಗೆ ಅಷ್ಟು ಸುಲಭವಾಗಿ ಜಾಮೀನು ಸಿಗೋದಿಲ್ಲ. ಜಾಮೀನು ಸಿಗಬೇಕು ಅಂತಂದ್ರೆ ಅವರು ಈ ಪ್ರಕರಣದಲ್ಲಿ ಭಾಗಿ ಆಗದಿರುವುದನ್ನ ತೋರಿಸ್ಬೇಕಾಗತ್ತೆ. ಕೆಲವೊಂದು ಮೇಲ್ನೋಟಕ್ಕೆ ಈಗಾಗಲೇ ಪೊಲೀಸರೇ ಸ್ವತಃ ಅರ್ಜಿಯನ್ನ, ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರಲ್ಲ, ಆ ರಿಮ್ಯಾಂಡ್ ಅರ್ಜಿಯಲ್ಲಿ ಪಕ್ಕ ಉಲ್ಲೇಖ ಆಗಿರುವಂಥದ್ದು 17 ಆರೋಪಿಗಳ ಒಂದು ಕೈವಾಡ ಈ ಪ್ರಕರಣದಲ್ಲಿ ಇದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಹೀಗಾಗಿ ಇವರ ನ್ಯಾಯಾಂಗ ಬಂಧನವನ್ನ ಮುಂದುವರಿಸಬೇಕು ಅಂತ ಕೋರ್ಟ್ಗೆ ಆಗಾಗ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ರು. ಈಗ ಸದ್ಯಕ್ಕೆ ಅದೇ ರೀತಿಯಾಗಿ ಕೋರ್ಟ್ ಕೂಡ ಇವರ ನ್ಯಾಯಾಂಗ ಬಂಧನವನ್ನು ಕೂಡ ವಿಸ್ತರಣೆ ಮಾಡಿತ್ತು. ಈಗ ಪವಿತ್ರಾ ಗೌಡ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅವರ ಪರವಾಗಿರುವಂತಹ ವಕೀಲರು ಯಾವ ಅಂಶಗಳನ್ನ ಇಲ್ಲಿ ಉಲ್ಲೇಖಿಸಿ ಜಾಮೀನನ್ನ ಕೇಳ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ. ಯಾಕಂತಂದ್ರೆ ಪವಿತ್ರಾ ಗೌಡ ವಿರುದ್ಧವಾಗಿ ಗಂಭೀರವಾದಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇಂಡೈರೆಕ್ಟ್ ಆಗಿ ಕೊಲೆಗೆ ಪ್ರಚೋದನೆಯನ್ನ ಕೊಡೋದು, ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಇಲ್ಲಿ ಹತ್ಯೆ ಮಾಡೋದಕ್ಕೆ ಮೂಲ ಕಾರಣ ಪವಿತ್ರಾ ಗೌಡ ಅನ್ನೋ ಒಂದು ಗಂಭೀರ ಆರೋಪ ಈಕೆಯ ಮೇಲೆ ಇರುವಂಥದ್ದು. ಹೀಗಾಗಿ ಕೋರ್ಟ್ ಯಾವ ಆಯಾಮದಲ್ಲಿ ಈಕೆಗೆ ಜಾಮೀನನ್ನು ಕೊಡುತ್ತೆ ಅನ್ನೋ ಒಂದು ಪ್ರಶ್ನೆಗಳು ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಇನ್ನು ವಕೀಲರು ಕೆಲವೊಂದು ಅಂಶಗಳನ್ನ ಮೆನ್ಷನ್ ಮಾಡಬಹುದು. ಇಲ್ಲಿ ಇದುವರೆಗೂ ಕೂಡ ಸರಿಯಾದಂತಹ ಸಾಕ್ಷ್ಯಾಧಾರಗಳನ್ನ ಒದಗಿಸಿಲ್ಲ, ಚಾರ್ಜ್ ಶೀಟ್ ಸಲ್ಲಿಕೆ ಲೇಟ್ ಆಗ್ತಾ ಇದೆ, ಹೀಗಾಗಿ ನಮ್ಮ ಕ್ಲೈಂಟ್ ವಿರುದ್ಧವಾಗಿ ಸಾಕ್ಷ್ಯಗಳು ಕೂಡ ಸರಿಯಾಗಿ ಸಂಗ್ರಹ ಆಗ್ತಾ ಇಲ್ಲ, ಈ ಹಿನ್ನೆಲೆಯಲ್ಲಿ ಆಕೆಗೆ ಜಾಮೀನನ್ನು ಕೊಡಬೇಕು ಅನ್ನೋ ಒಂದು ಕೆಲವೊಂದು ಅಂಶಗಳನ್ನ ಉಲ್ಲೇಖಿಸಿ ಮನವಿಯನ್ನ ಮಾಡ್ಕೋಬಹುದು ಕೋರ್ಟ್ಗೆ. ಆದರೆ ಇಲ್ಲಿ ಪ್ರಮುಖವಾಗಿ ಪವಿತ್ರಾ ಗೌಡ ವಿರುದ್ಧವಾಗಿ ರಿಮ್ಯಾಂಡ್ ಕಾಪಿಯಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಮೆನ್ಷನ್ ಮಾಡಿದ್ರು ಅಧಿಕಾರಿಗಳು. ಅದರಲ್ಲಿ ಕೆಲವೊಂದು ಅಂಶಗಳು ಅಂತಂದ್ರೆ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಪವಿತ್ರ ಗೌಡ ರೇಣುಕಾಸ್ವಾಮಿಯನ್ನ ಇಲ್ಲಿಗೆ ಕರೆಸೋದಕ್ಕೆ ಈಕೆಯ ಮೂಲ ಕಾರಣ. ಆರೋಪಿ ಪವನ್ ಏನಿದ್ದಾನೆ ಆತನಿಗೆ ಪವಿತ್ರ ಗೌಡ ರೇಣುಕಾಸ್ವಾಮಿ ಬಗ್ಗೆ ಹೇಳ್ಕೊಂಡಿರ್ತಾಳೆ ಆತನ ಬಳಿ. ಅದಾದ ಮೇಲೆ ಪವನ್ ಕೂಡ ದರ್ಶನ್ ಮತ್ತು ಇನ್ನಿತರೆ ಆರೋಪಿಗಳ ಬಳಿ ಕೂಡ ಈ ರೇಣುಕಾಸ್ವಾಮಿ ಬಗ್ಗೆ ಹೇಳ್ಕೊಂಡಿರ್ತಾಳೆ. ಹೀಗಾಗಿ ಆತನನ್ನ ಕರೆದುಕೊಂಡು ಬಂದು ಪಟ್ಟಣಗೆರೆ ಶೆಡ್ಗೆ ಕರೆತಂದು ಕರೆಂಟ್ ಶಾಕನ್ನು ಕೊಟ್ಟು ಹಿಗ್ಗಾಮುಗ್ಗ ಥಳಿಸಿ ಆತನನ್ನ ಈ ಲಾರಿ ಮತ್ತು ಅಲ್ಲಿದ್ದಂತಹ ವಾಹನಗಳ ಮೇಲೆ ಎತ್ತಿ ಎಸೆದು ಈ ರೀತಿಯಾದಂತಹ ಕೃತ್ಯವನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಈ ಎಲ್ಲ 17 ಆರೋಪಿಗಳ ಮೇಲೆ ಇರುವಂಥದ್ದು. ಈ 17 ಆರೋಪಿಗಳ ಪೈಕಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತಹ ಪಾತ್ರ. ಇದರಲ್ಲಿ 4 ಜನ ಈ ಶವ ಸಾಗಿಸೋದಕ್ಕೆ ಸಪೋರ್ಟನ್ನು ಮಾಡಿರ್ತಾರೆ. ಮತ್ತೊಂದು ಕಡೆ ನಟ ದರ್ಶನ್ 30 ಲಕ್ಷ ಹಣವನ್ನು ಕೊಟ್ಟಿದ್ರು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿತ್ತು. 70 ಲಕ್ಷ ರೂಪಾಯಿ ಹಣವನ್ನು ಕೂಡ ಸೀಸ್ ಮಾಡಲಾಗಿತ್ತು. ಇನ್ನು ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಕಾರ್ತಿಕ್ ಅಲಿಯಾಸ್ ಕಪ್ಯ ಆಗಿರ್ಬೋದು, ರಾಘವೇಂದ್ರ ಆಗಿರ್ಬೋದು, ಪವನ್ ಆಗಿರ್ಬೋದು, ನಿಖಿಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಶವವನ್ನು ಸಾಗಿಸಿ ಈ ಒಂದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಸತ್ವ ಅಪಾರ್ಟ್ಮೆಂಟ್ ಬಳಿ ಡೆಡ್ ಬಾಡಿಯನ್ನ ಎಸೆದಿರ್ತಾರೆ. ಅಲ್ಲಿ ಡೆಡ್ ಬಾಡಿಯನ್ನ ನೋಡಿದಂತಹ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಇದು ಕೊಲೆ ಅನ್ನೋದು ಕೂಡ ಕನ್ಫರ್ಮ್ ಆಗುತ್ತೆ ಪೊಲೀಸರಿಗೆ. ತನಿಖೆಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ, ದರ್ಶನ್, ಪ್ರದೋಷ್ ಇನ್ನಿತರೆ ಆರೋಪಿಗಳ ಅಸಲಿ ಮುಖ ತೆರೆದುಕೊಳ್ಳುತ್ತೆ. ಹೀಗಾಗಿ ಪೊಲೀಸರು ಇವರ ವಿರುದ್ಧವಾಗಿ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಕಂಡುಕೊಂಡಿದ್ದಾರೆ. ಇನ್ನಷ್ಟೇ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಬೇಕಾಗಿದೆ. ಆದರೆ ಈಗ ಸದ್ಯಕ್ಕೆ ಪವಿತ್ರ ಗೌಡಳಿಗೆ ಜಾಮೀನು ಕೊಡಬೇಕು ಅಂತ ಅವರ ಪರ ವಕೀಲರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರ ಒಂದು ವಿಚಾರಣೆ 22ನೇ ತಾರೀಕು ನಡೆಯುತ್ತೆ. ಕಾದ್ ನೋಡಬೇಕಾಗಿದೆ ಯಾವ ಆಯಾಮದಲ್ಲಿ ಅವರ ಪರ ವಕೀಲರು ಬೇಲನ್ನು ಕೇಳ್ತಾರೆ ಮತ್ತು ಕೋರ್ಟ್ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡುತ್ತೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.